ನೋಡಿ, ಈ ಕಾಳು ನೋಡಲು ಎಷ್ಟು ಚಿಕ್ಕದಾಗಿದೆ ಅಲ್ವಾ? ಆದರೆ ಈ ಒಂದು ಚಿಕ್ಕ ಕಾಳು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಈ ಒಂದು ಚಿಕ್ಕ ಕಾಳು ನಮ್ಮ ತಲೆಯ ನರದಿಂದ ಹಿಡಿದು ಕಾಲಿನ ನರದವರೆಗೂ ಶಕ್ತಿಯನ್ನು ತುಂಬುತ್ತೆ. ಇದೊಂದೇ ಕಾಳು ನೋಡ್ರಿ, ನಮ್ಮ ದೇಹದಲ್ಲಿ ವಾತ, ಪಿತ್ತ, ಕಫ ನಿವಾರಣೆ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಇನ್ನು ಇದು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಇದನ್ನು ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಇದು ಒಂದು ಒಳ್ಳೆ ಅಮೃತದಂತೆ ಕೆಲಸ ಮಾಡ್ತಾ ಹೋಗುತ್ತೆ. ಹೌದು, ಈ ಒಂದು ಕಾಳು ನೀವು ನೋಡೇ ಇರ್ತೀರ, ಇದನ್ನು ಸೋಂಪು ಅಂತ ಹೇಳಿ ಕರಿತೀವಿ. ಸಾಮಾನ್ಯವಾಗಿ ಇದನ್ನು ನಾವು ಯಾವುದೇ ಒಂದು ಸಭೆ ಸಮಾರಂಭ ಫಂಕ್ಷನ್ಗಳಲ್ಲಿ ಇದನ್ನು ಊಟದ ನಂತರ ಸ್ವಲ್ಪ ಸೇವನೆ ಮಾಡ್ತಾ ಇರ್ತೀವಿ. ಆದರೆ ಇದನ್ನು ಪ್ರತಿದಿನ ಸೇವನೆ ಮಾಡೋದ್ರಿಂದ ಸಾಕಷ್ಟು ಲಾಭಗಳನ್ನು, ಆರೋಗ್ಯದ ಒಂದು ಲಾಭಗಳನ್ನು ನಾವು ಈ ಒಂದು ಕಾಳನ್ನು ಸೇವನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಇದು ನಮ್ಮ ದೇಹಕ್ಕೆ ನೀಡ್ತಾ ಹೋಗುತ್ತೆ. ಈ ಒಂದು ಸೋಂಪನ್ನು ನಾವು ಪ್ರತಿದಿನ ಸ್ವಲ್ಪನಾದರೂ ಸೇವನೆ ಮಾಡ್ತಾ ಬರುವುದರಿಂದ ಇದು ನಮ್ಮ ಡೈಜೆಷನ್ ಪವರನ್ನು ಇಂಪ್ರೂವ್ ಮಾಡಲಿಕ್ಕೆ, ಹೆಚ್ಚಿಸಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಇದು ನಮ್ಮ ಹೃದಯಕ್ಕೆ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು, ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು, ಚರ್ಮಕ್ಕೆ ಒಳ್ಳೆಯದು. ಜೊತೆಗೆ ನಮ್ಮ ದೇಹದಲ್ಲಿ ಅನೇಕ ರೀತಿಯ ಕಾಯಿಲೆಗಳ ನಿವಾರಣೆಯನ್ನು ಮಾಡ್ಕೊಳ್ಳೋದಕ್ಕೆ, ಬರದಂತೆ ತಡೆಗಟ್ಕೊಳ್ಳೋದಕ್ಕೆ ಸೂಪರಾಗಿ ಕೆಲಸ ಮಾಡುತ್ತೆ ಈ ಒಂದು ಚಿಕ್ಕ ಕಾಳು ಅಂತಲೇ ಹೇಳ್ಬೋದು. ದೇಹದ ನರಗಳಿಗೆ ಒಂದು ಒಳ್ಳೆಯ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಜೊತೆಗೆ ಇನ್ನು ಸಾಕಷ್ಟು ಜನಕ್ಕೆ ಇದು ಗೊತ್ತೇ ಇಲ್ಲ, ಇದನ್ನು ಸೇವನೆ ಮಾಡೋದ್ರಿಂದ ಹಲವಾರು ಕೆಟ್ಟ ಗಂಭೀರ ಕಾಯಿಲೆಗಳನ್ನು ಇದು ಬರದಂತೆ ತಡೆಗಟ್ಟೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ ಈ ಒಂದು ಸೊಂಪ ಕಾಳು. ಇನ್ನು ಈಗಂತೂ ಬರ್ತಾ ಬರ್ತಾ ನಮ್ಮ ಜೀರ್ಣಶಕ್ತಿ ಅನ್ನುವಂಥದ್ದು ವಿಪರೀತವಾಗಿ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ನಾವು ಬೇಡದಲ್ಲೇ ಇರುವಂತಹ, ಆರೋಗ್ಯಕ್ಕೆ ಒಳ್ಳೆಯದಲ್ಲದಂತಹ, ಆರೋಗ್ಯವನ್ನು ಹಾಳು ಮಾಡುವಂತಹ ಆಹಾರ ಪದಾರ್ಥಗಳ ಸೇವನೆ ನಮ್ಮಲ್ಲಿ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಇದರಿಂದ ಏನಾಗಿದೆ, ನಮ್ಮ ಆ ಒಂದು ಜೀರ್ಣಶಕ್ತಿ ಅನ್ನುವಂಥದ್ದು ವಿಪರೀತವಾಗಿ ಕಡಿಮೆ ಆಗಿದೆ. ಇದರಿಂದ ನಮಗೆ ಹೊಟ್ಟೆಗೆ ಸಂಬಂಧಿಸಿದಂಥ ಕಾಯಿಲೆಗಳು, ತೊಂದರೆಗಳು ತುಂಬ ಹೆಚ್ಚಾಗಿ ಕಾಡಲಿಕ್ಕೆ ಶುರು ಮಾಡಿದೆ. ಅದರಲ್ಲಿ ತುಂಬ ಹೆಚ್ಚಾಗಿ ಕಾಡುವಂಥದ್ದು ಅಸಿಡಿಟಿ, ಗ್ಯಾಸ್ಟ್ರಿಕ್ಕು, ಮಲಬದ್ಧತೆ, ಹೊಟ್ಟೆ ನೋವು ಬರೋವಂಥದ್ದು, ವಾಮಿಂಟ್ ಆಗುವಂಥದ್ದು, ಅಜೀರ್ಣ ಆಗುವಂಥದ್ದು, ಹುಳಿ ತೆಗ್ ಬರೋವಂಥದ್ದು ಈ ರೀತಿ ಆಗುತ್ತೆ. ಇನ್ನು ಅದಕ್ಕೂ ಮೇಲಾಗಿ ಅಂತಂದರೆ ಕೆಲವೊಬ್ಬರಿಗೆ ಇದರಿಂದ ಅಲ್ಸರ್ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಈ ರೀತಿ ಎಲ್ಲ ಕಾಯಿಲೆಗಳು ನಮ್ಮ ದೇಹದಲ್ಲಿ ಕಾಡಲಿಕ್ಕೆ ಶುರುವಾಗಿದೆ, ನಮ್ಮ ದೇಹದಲ್ಲಿ ಜೀರ್ಣಶಕ್ತಿ ಕಡಿಮೆ ಆಗಿರೋದ್ರಿಂದ. ಇನ್ನು ಈ ಒಂದು ಸೊಂಪ ಕಾಳಿನಲ್ಲಿ ವಿಟಮಿನ್ ಸಿ ಇರುತ್ತೆ, ವಿಟಮಿನ್ ಕೆ ಇರುತ್ತೆ, ವಿಟಮಿನ್ ಇ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ, ಕ್ಯಾಲ್ಶಿಯಂ ಇರುತ್ತೆ, ಮೆಗ್ನೀಷಿಯಮ್ ಇರುತ್ತೆ, ಮಿನರಲ್ಸ್ ಇರುತ್ತೆ, ನ್ಯೂಟ್ರಿಯೆಂಟ್ಸು ತುಂಬ ಹೇರಳವಾಗಿರುತ್ತೆ. ಇದು ದೇಹಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು.
ಇನ್ನು ನಾವು ಇದನ್ನು ಒಂದು 2-3 ಚಿಟಿಕೆ ಆಗುವಷ್ಟು ಊಟದ ನಂತರ ಕೂಡ ಸೇವನೆ ಮಾಡಿದ್ರೆ ತುಂಬ ಒಳ್ಳೆಯದು. ಅದರ ಜೊತೆಗೆ ನಾವು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಈ ಒಂದು ಡ್ರಿಂಕನ್ನು ಕುಡಿತಾ ಬರೋದ್ರಿಂದ ತುಂಬ ಅಂದರೆ ತುಂಬ ಲಾಭಗಳನ್ನು ಇದು ನಮ್ಮ ದೇಹಕ್ಕೆ ನೀಡ್ತಾ ಹೋಗುತ್ತೆ. ನೋಡಿ, ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಈ ಒಂದು ಸೋಂಪಾ ಕಾಳನ್ನು ಕುಟಾಣಿಲಿ ಹಾಕಿ ಕುಟ್ಕೊಳ್ತಾ ಇದ್ದೀನಿ. ತುಂಬ ನೈಸಾಗಿ ಏನು ಬೇಡ, ಈ ರೀತಿ ತರಿ ತರಿಯಾಗಿ ಕುಟ್ಕೊಂಡ್ರೂ ಸಾಕು. ನಂತರ ಒಂದು ಗ್ಲಾಸ್ ನೀರಲ್ಲಿ ಈ ಒಂದು ಕುಟ್ಟಿರುವಂಥ ಪೌಡರನ್ನು ಹಾಕಿಬಿಟ್ಟು ಕುದಿಸ್ಕೊಳ್ಬೇಕು. ಒಂದು 5-6 ನಿಮಿಷ ಈ ರೀತಿ ಚೆನ್ನಾಗಿ ಮೀಡಿಯಮ್ ಫ್ಲೇಮು ಅಥವಾ ಲೋ ಫ್ಲೇಮಲ್ಲಿ 5-6 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದ್ದಿರೋವಂಥ ಈ ಒಂದು ನೀರನ್ನು ಬೆಚ್ಚಗಿರೋವಂಥ ಸಮಯದಲ್ಲಿ ನಾವು ಶೋಧಿಸ್ಕೊಂಡು ಕುಡಿತಾ ಬರಬೇಕು. ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದು ಡ್ರಿಂಕನ್ನು ನಾವು ಕುಡಿತಾ ಬರೋದ್ರಿಂದ ಸಾಕಷ್ಟು ರೋಗಗಳನ್ನು ನಮ್ಮ ದೇಹದಿಂದ ಇದು ದೂರ ಮಾಡುತ್ತೆ. ಬೇಡದಲ್ಲೇ ಇರುವಂಥ ಕೊಬ್ಬಿನ ಅಂಶವನ್ನು ಕರಗಿಸುತ್ತೆ, ಹೃದಯಕ್ಕೆ ಒಳ್ಳೆಯದು. ಜೊತೆಗೆ ಹೊಟ್ಟೆಗೆ ಸಂಬಂಧಿಸಿದಂಥ ಯಾವುದೇ ರೀತಿಯ ತೊಂದರೆಗಳಿರಲಿ, ಹುಳಿತೇಗು, ಹೊಟ್ಟೆ ಉಬ್ಬರ, ಅಜೀರ್ಣ ಆಗುವಂಥದ್ದು, ಜೊತೆಗೆ ಕೆಲವೊಬ್ಬರಿಗೆ ವಿಪರೀತ ಹೊಟ್ಟೆ ನೋವು ಬರ್ತಾ ಇರತ್ತೆ, ಆ ರೀತಿಯ ಸಮಸ್ಯೆಗಳನ್ನು ದೂರ ಮಾಡ್ತಾ ಹೋಗುತ್ತೆ. ವಾಮಿಟ್ ಬರ್ತಾ ಇರತ್ತೆ ಅಥವಾ ಉರಿ ಮೂತ್ರದ ಸಮಸ್ಯೆಯಿಂದ ಬಳಲ್ತಿರ್ತಾರೆ, ಮಲಬದ್ಧತೆಯ ಸಮಸ್ಯೆಯನ್ನು ಎದುರಿಸ್ತಿರ್ತಾರೆ. ಖಂಡಿತವಾಗ್ಲೂ ಈ ಒಂದು ಡ್ರಿಂಕನ್ನು ಕುಡೀರಿ, ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಹೊಟ್ಟೆಗೆ ಸಂಬಂಧಿಸಿದ ಯಾವುದೇ ರೀತಿಯ ಕಾಯಿಲೆಗಳಿದ್ದರೂ. ಜೊತೆಗೆ ಇದು ನಮ್ಮ ಹೃದಯದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದು ಅಲ್ಲದೆ ಇದು ಯಾರು ತೂಕ ಇಳಿಸ್ಕೋಬೇಕು, ತುಂಬ ಫಾಸ್ಟಾಗಿ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು, ಬೇಡದಲ್ಲೇ ಇರುವಂಥ ಕೊಬ್ಬಿನ ಅಂಶವನ್ನು ಕರಗಿಸ್ಕೊಳ್ಬೇಕು, ವಿಪರೀತ ದಪ್ಪ ಇದ್ದೀವಿ ಅಂದರೆ ಇದು 100ಕ್ಕೆ 100ರಷ್ಟು ಕೆಲಸ ಮಾಡುವಂಥ ಒಂದು ಪವರ್ಫುಲ್ ಮನೆಮದ್ದಾಗಿರತ್ತೆ. ಈ ರೀತಿ ಸೋಂಪಾ ಕಾಳನ್ನು ನಾವು ಚೆನ್ನಾಗಿ ಕುದಿಸ್ಕೊಂಡು ಒಂದು ಕಷಾಯದ ರೀತಿ ಮಾಡಿಕೊಂಡು ಕುಡಿತಾ ಬರೋದ್ರಿಂದ, ಬೆಳಗ್ಗೆನೇ ಖಾಲಿ ಹೊಟ್ಟೆಗೆ ಕುಡಿಬೇಕು. ಈ ರೀತಿ ಮಾಡ್ತಾ ಬರೋದ್ರಿಂದ ನಮ್ಮ ದೇಹದಲ್ಲಿ ಕಾಡುವಂತಹ ಅನೇಕ ರೀತಿಯ ಕೆಟ್ಟ ಗಂಭೀರ ಕಾಯಿಲೆಗಳನ್ನು ನಮ್ಮ ದೇಹದಿಂದ ದೂರ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗ್ತಾ ಹೋಗುತ್ತೆ. ಜೊತೆಗೆ ವಿಪರೀತವಾಗಿ ಕಾಡುವಂಥ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಈ ರೀತಿ ಹೊಟ್ಟೆಗೆ ಸಂಬಂಧಿಸಿದ ತೊಂದರೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಇದು ಬೆಸ್ಟ್ ಮೆಡಿಸನ್ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಈ ಒಂದು ಚಿಕ್ಕ ಕಾಳಿನ ಪವರ್ ಎಷ್ಟಿದೆ ಅಂತೇಳಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ರೆಮಿಡಿ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.